ಇದು Mahindra B E six Formula E edition ನ ಹೊಸ ಒಂದು special edition car Mahindra launch ಮಾಡಿರುವಂಥದ್ದು. ಈ ಒಂದು ಕಾರಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ಈ ಒಂದು ಕಾರಲ್ಲಿ ಚೇಂಜ್ ಆಗಿರುವಂಥ ಮೊದಲನೇ ವಿಷಯ ಯಾವುದು ಅಂದ್ರೆ ಡಿ ಆರ್ ಅಂತ ಹೇಳ್ಬೋದು. ನಮಗೆ ಮೂರು ಪಾರ್ಟ್ ಆಗಿ ಡಿ ಆರ್ ಎಲ್ ಬರ್ತಾ ಇತ್ತು, ಇವಾಗ ಒಂದೇ ಪಾರ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಹೆಡ್ ಲ್ಯಾಂಪ್ ಕೂಡ ನಮಗೆ ಸರ್ಕ್ಯುಲರ್ ಶೇಪ್ ಅಲ್ಲಿ ಸಿಗ್ತಾ ಇದೆ. ಹಾಗಾಗಿ ಇದರ ಒಂದು ಲುಕ್ ನಮಗೆ ಸಿಕ್ಕಾಪಟ್ಟೆ ಅಗ್ರೆಸಿವ್ ಅಂತ ಅನ್ಸುತ್ತೆ. ಈ ಒಂದು ವೆಹಿಕಲ್ ಸಿಗ್ತಿರುವಂತಹ ಮತ್ತೊಂದು ವಿಷಯ ಏನು ಅಂದ್ರೆ ಈ ಒಂದು ಸಸ್ಪೆನ್ಷನ್ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ಸೆಮಿ ಆಕ್ಟಿವ್ ಸಸ್ಪೆನ್ಷನ್ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಡ್ರೈವ್ ಕ್ವಾಲಿಟಿ ಮಾತ್ರ ಸಖತ್ತಾಗಿರುತ್ತೆ. ಈ ಒಂದು ಕಾರಲ್ಲಿ ನಮಗೆ ಈ ರೀತಿಯಾದಂಥ ಒಂದು ಸ್ಟಿಕರಿಂಗ್ ಸಿಗ್ತಾ ಇದೆ. ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ ಎರಡು ವೇರಿಯಂಟ್ ನಮಗೆ ಈ ಒಂದು ಕಾರಲ್ಲಿ ಬರುತ್ತೆ, ಎಫ್ ಇ ಟೂ ಮತ್ತೆ ಎಫ್ ಇ ತ್ರೀ ಅಂತ. ಎಫ್ ಇ ಟೂ ಅಲ್ಲಿ ನಮಗೆ ನೈನ್ಟೀನ್ ಇಂಚ್ ವೀಲ್ ಬರುತ್ತೆ. ಎಫ್ ಇ ತ್ರೀ ಅಲ್ಲಿ ನಮಗೆ ಈ ಒಂದು ಟ್ವೆಂಟಿ ಇಂಚ್ನ ದೊಡ್ಡದಾಗಿರುವಂಥ ಟೈರ್ ಬರುತ್ತೆ. ನೋಡೋಕ್ ಮಾತ್ರ ಸಖತ್ತಾಗಿದೆ. ಈ ಒಂದು ಕಾರಲ್ಲಿ ನಮಗೆ Formula E ಅನ್ನೋ ಒಂದು ಸ್ಪೆಷಲ್ ಎಡಿಷನ್ ಬ್ಯಾಜಿಂಗ್ ನಮಗೆ ಸಿಗ್ತಾ ಇದೆ. ವಿಂಡ್ಶೀಲ್ಡ್ ಅಲ್ಲಿ ನೋಡಿದ್ರೆ ನಮಗೆ ಮಹೀಂದ್ರಾ ಫಾರ್ಮುಲಾ ರೇಸಿಂಗ್ ಅನ್ನೋ ಒಂದು ಆ ಒಂದು ಬ್ಯಾಡ್ಜಿಂಗ್ ನಮಗೆ ಅಲ್ಲೂ ಸಿಗುತ್ತೆ. ಎಫ್ ಐ ಎ ಬ್ಯಾಡ್ಜಿಂಗ್ ನಮಗೆ ಆ ಕಡೆನೂ ಸಿಗುತ್ತೆ. ಈ ಒಂದು ಕಾರಲ್ಲಿ ನಮಗೆ ಇಂಟೀರಿಯರ್ಸ್ ಅಲ್ಲಿ ಅಲ್ಲಲ್ಲಿ ನಮಗೆ ಒಂದು ಆರೆಂಜ್ ಆಕ್ಸೆಂಟ್ ನ ಇನ್ಕ್ಲೂಡ್ ಮಾಡಿದ್ದಾರೆ. ನಮಗೆ ಈ ಒಂದು Formula E special edition ಅಂತ ಗೊತ್ತಾಗೋದಕ್ಕೆ ಸೀಟಲ್ಲಿ ನೋಡಿದ್ರೆ ಬಿ ಇ ಸಿಕ್ಸ್ ಅನ್ನೋ ಒಂದು ಸ್ಪೆಷಲ್ ಬ್ಯಾಡ್ಜಿಂಗ್ ಸಿಗುತ್ತೆ ನಮಗೆ. ಇಲ್ಲಿ ನಮಗೆ Formula E ಅನ್ನೋ ಒಂದು ಬ್ಯಾಡ್ಜಿಂಗ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಟೋಟಲ್ ಆಗಿ ಹೇಳಬೇಕು, ಒಳಗೆ ಬಂದ್ರೆ ಮಾತ್ರ ನಮಗೆ ಪಕ್ಕ ಒಂದು ಸ್ಪೋರ್ಟ್ ಕಾರಲ್ಲಿ ಕೂತಿರೋ ಫೀಲ್ ನಮಗೆ ಸಿಗುತ್ತೆ. ಇಷ್ಟು ಸಖತ್ತಾಗಿರುವಂತಹ ಈ ಒಂದು ಕಾರ್ನ ಪ್ರೈಸಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಫ್ ಇ ಟೂ ಒಂದು ವೇರಿಯಂಟ್ ಏನಿದೆ ಅದು ನಮಗೆ ಇಪ್ಪತ್ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರಕ್ಕೆ ಬಂದ್ರೆ, ಎಫ್ ಇ ತ್ರೀ ಅನ್ನೋದೊಂದು ವೇರಿಯಂಟು, ಅದಕ್ಕಿಂತ ಸ್ವಲ್ಪ ದೊಡ್ಡ ವೇರಿಯಂಟ್ ಅದು, ಆ ವೇರಿಯಂಟ್ ನಮಗೆ ಇಪ್ಪತ್ನಾಲ್ಕು ಲಕ್ಷದ ನಲವತ್ತೊಂಬತ್ತು ಸಾವಿರಕ್ಕೆ ಸಿಗುತ್ತೆ ಎಕ್ಸ್ ಶೋರೂಮಲ್ಲಿ. ಸೊ ಈ ಒಂದು ಪ್ರೈಸಿಗೆ ಎವ್ರಿ ಪೆನ್ನಿ ಕೂಡ ವರ್ತಿ ಅಂತ ನನ್ನ ಒಂದು ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟಲ್ಲಿ ತಿಳಿಸಿ.